ಅಂತೂ ಎಲ್ಲವೂ ಒಳ್ಳೇದೇ ಆಯ್ತು. ಒಟ್ಟಿನಲ್ಲಿ ಇದಕ್ಕೆಲ್ಲ ಪ್ರಮುಖ ಕಾರಣ ಕಿಟ್ಟಿ. ಕಿಟ್ಟಿ ಬಂದ ಮೇಲೆ ಇದೊಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದ್ದು. ಕಿಟ್ಟಿ ಒಂದ್ ವೇಳೆ ಬದುಕಿ ಬಂದಿಲ್ದೆ ಇದ್ದಿದ್ರು ಕೂಡ ಒಂದು ರೀತಿಯಲ್ಲಿ ಈ ರೀತಿಯ ಟ್ವಿಸ್ಟ್ ನೋಡಕ್ ಆಗ್ತಿರ್ಲಿಲ್ಲ. ಚಾರು ಮತ್ತೆ ರಾಮಾಚಾರಿ ಮದುವೆ ಕೂಡ ನಡೀತಾ ಇರ್ಲಿಲ್ಲ. ಒಟ್ಟಿನಲ್ಲಿ ಮದುವೆನೂ ಆಗಾಯ್ತು. ಇದೀಗ ಮೊದಲ ರಾತ್ರಿ ಅದ್ಭುತವಾದಂತಹ ಸಾಂಗ್ ಅನ್ನು ಕೂಡ ಪ್ಲೇ ಮಾಡಲಾಗುತ್ತೆ. ಒಟ್ಟಿನಲ್ಲಿ ತುಂಬಾನೇ ಖುಷಿ ಆಗಿದ್ದಾರೆ. ಸೊ ಈಗ ಶ್ರುತಿ ಬಂದು ಕಿಟ್ಟಿ ಹತ್ರ ಧನ್ಯವಾದ, ನಿನ್ಗೆ ಹೇಗೆ thanks ಹೇಳ್ಬೇಕು ಗೊತ್ತಿಲ್ಲ, ನೀನು ಬಂದ ಮೇಲೆ ಮನೆ ಸ್ವಲ್ಪ ರೀತಿಯಲ್ಲಿ ಆಗಿದ್ದು, ದೇವ್ರು ಬಂದಂಗೆ ಬಂದೆ ಹಾಗೆ ಹೀಗೆ ಅಂತೆಲ್ಲ ಕಿಟ್ಟಿಗೆ ಧನ್ಯವಾದ thanks ಅನ್ನು ಕೂಡ ಶ್ರುತಿ ತಿಳಿಸ್ತಾಳೆ, ತಂಗಿ ತಿಳಿಸ್ತಾಳೆ. ಕಿಟ್ಟಿ ಮುಂಚೆ ರೌಡಿಯಾಗಿದ್ದ, ಸುಪಾರಿ ತಗೊಂಡು ರಾಮಾಚಾರಿ ಕಥೆಯನ್ನೇ ಮುಗಿಸ್ಬೇಕು ಅಂತ ಬಂದ. ಆ ಬಳಿಕ ಗೊತ್ತಾಗುತ್ತೆ ತನ್ನ ಮನೆಯವರು, ನಾನು ಕಳೆದುಕೊಂಡಂತ ಮನೆಯವರು ಅಂತ. ನಂತರ ಇದೀಗ ಕಂಪ್ಲೀಟ್ ಆಗಿ ತಿರುಗಿ ಬಿದ್ದಿರುವುದು ಮಾನ್ಯತಾ ಮತ್ತೆ ವೈಶಾಖ ಮುಂದೆ. ಈಗ ಅವರ ಒಂದು ಸತ್ಯವನ್ನ ಬಯಲು ಮಾಡ್ಲೇಬೇಕು ಅಂತ ಕೂಡ ವೆಯ್ಟ್ ಮಾಡ್ತಾ ಇದ್ದಾನೆ ಒಂದು ಕಿಟ್ಟಿ. ನೋಡೋಣ ಯಾವಾಗ ಈ ಒಂದು ಎಲ್ಲವೂ ಕೂಡ ನಡೆಯುತ್ತೆ, ಏನಾಗುತ್ತೆ ಮುಂದೆ ಅಂತ. ಸೊ ಒಟ್ಟಿನಲ್ಲಿ ಇದಕ್ಕೋಸ್ಕರನೇ ಜನರು ವೆಯ್ಟ್ ಮಾಡ್ತಾ ಇರೋದು. ಸೊ ನೋಡ್ಬೇಕಿದೆ ಯಾವ ರೀತಿ ಮುಂದಿನ ದಿವಸಗಳಲ್ಲಿ ಟ್ವಿಸ್ಟ್ ಆಗಿರ್ಬೋದು ಎಲ್ಲವೂ ಕೂಡ ಬರುತ್ತೆ. ಒಟ್ಟಿನಲ್ಲಿ ರಾಮಾಚಾರಿ ಚಾರು ತುಂಬಾನೇ ಖುಷಿಯಾಗಿದ್ದಾರೆ. ಇದನ್ನ ಅಭಿಮಾನಿಗಳು ನೋಡಿ ಇನ್ನಷ್ಟು ಖುಷಿ.